ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಹೇಗಿದ್ದೀರಾ ಎಲ್ಲರೂ? ಮತ್ತೆ ನಿಮ್ಮ ಹಲವಾರು ಪ್ರಶ್ನೆಗಳನ್ನು ಕೇಳುವಂಥದ್ರಲ್ಲಿ ನನ್ನ ಶಿಷ್ಯರು ಉತ್ಸುಕರಾಗಿದ್ದಾರೆ. ಹಾಗಾಗಿ ಆ ಒಂದು ಪ್ರಶ್ನೆಯನ್ನು ಏನು ಅಂತ ಕೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಜಗನ್ಮಾತೆಯ ಅನುಗ್ರಹ ಆಶೀರ್ವಾದ ತಮ್ಮೆಲ್ಲರ ಮೇಲಿರಲಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ಇನ್ನೊಂದು ಪ್ರಶ್ನೆ ನಿಮ್ಮಲ್ಲಿ ಉತ್ತರವನ್ನು ಕೇಳ್ತಾ ಇದ್ದೀನಿ.
ಹ್ಞೂ
ಅದು ಜನಗಳ ಪರವಾಗಿ, ಅಂದರೆ ನಮ್ಮ ವಿದ್ಯಾರ್ಥಿಗಳು ಕಾಲ್ ಮಾಡ್ತಾರಲ್ಲ, ಅವರ ಒಂದು ಪ್ರಶ್ನೆ ಏನಂದರೆ, ಕಾಮನ್ ಪ್ರಶ್ನೆ ಹೋಗಿದೆ. ಈಗ ನಾನು ಕಾಲ್ ಮಾಡೋದ್ರಲ್ಲಿ ನೈಂಟಿ ನೈನ್ ಪರ್ಸೆಂಟು ಇದೇ ಪ್ರಶ್ನೆ.
ಹ್ಞೂ
ಸರ್, ಎಷ್ಟೇ ದುಡಿದ್ರು ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ತೀನಿ, ಬಟ್ ಮನೆಗೆ ಬರೋ ಅಷ್ಟೊತ್ತಿಗೆ ಜೇಬ್ ಖಾಲಿ ಆಗಿರುತ್ತೆ. ತಿಂಗಳ ಪೂರ್ತಿ ದುಡ್ಡು ಸಂಪಾದನೆ ಮಾಡಿರ್ತೀವಿ, ಮನೆಗೆ ಬಂದು ಬರೋ ಅಷ್ಟೊತ್ತಿಗೆ ದುಡ್ಡು ಖಾಲಿ ಆಗಿರುತ್ತೆ. ಓಕೆ, ಕೈಯಲ್ಲಿ ಹಣ ನಿಲ್ಲಲ್ಲ ಅನ್ನೋ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ ಮೇಡಮ್ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದಕ್ಕೆ ರೇಖಿ ದೀಕ್ಷೆಯಲ್ಲಿ ಏನಾದರೂ ಪರಿಹಾರ ಇದೆಯಾ? ನಿಮ್ಮ ಮುಖಾಂತರ ಉತ್ತರ ಕೊಡೋದಾದ್ರೆ.
ರೇಖಿ ದೀಕ್ಷೆಗಿಂತ ಕಾರ್ಡ್ ಕಟಿಂಗ್ ಇಂಪಾರ್ಟೆಂಟ್ ಇರುತ್ತೆ, ದೀಕ್ಷೆನೂ ಇಂಪಾರ್ಟೆಂಟ್ ಇರುತ್ತೆ.
ಎಸ್ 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 ಅಂದರೆ ರೇಖಿ ದೀಕ್ಷೆ ತಗೊಂಡಾದ್ಮೇಲೆ ಕಾರ್ಡ್ ಕಟಿಂಗ್ ಹೋಗ್ಲೇಬೇಕಲ್ವಾ?
ಸಾಮಾನ್ಯ ಎಲ್ಲರ ಸಮಸ್ಯೆಗೂ ಖಂಡಿತ. ಏನಕ್ಕೆ ಎಷ್ಟೋ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ ನೋಡಿ, ಆಗಿದ್ರೆ ಅವ್ರ ಲೈಫ್ ಹೆಂಗಿರುತ್ತೋ ಹಂಗೆ ಇರುತ್ತೆ.
Yes yes yes
ಕಾರಣ ಏನು ಗೊತ್ತಾ? ಒಟ್ಟಾರೆ ಹೇಳಬೇಕು ಅಂದರೆ ಅದರ ಬಗ್ಗೆ ಸರಿಯಾಗಿ ಜ್ಞಾನ ಇಲ್ಲದೆ ಇರೋದು.
yes
ನೀವು ಸಂಪಾದನೆ ಮಾಡೋದು ಹೆಚ್ಚಲ್ಲ, ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ದೇ ಇರೋದು ನಮ್ಮ ವೀಕ್ನೆಸ್.
correct correct correct. ಒಂದು ವೀಕ್ನೆಸ್.
ಏನಕ್ಕೆ ನೀವು ಏನು ಮಾಡ್ತೀರ ನೋಡಿ, ಸಂಬಳ ಬರ್ತಾದೆ ಎಲ್ಲ ಹೊರಗಡೆ ಹೋಗೋಣ, ಆರಾಮಾಗಿ ಒಂದು ಒಳ್ಳೆ ಊಟ, ಒಂದು ಇದು ಹೆಂಗೆ ಬೇಕಂಗೆ ಖರ್ಚು ಮಾಡುವಂಥದ್ದು. ಜಸ್ಟ್ ಒಂದು ಐದು ದಿನ ಒಂದು ಹತ್ತು ದಿನ ಹಣ ಸಂಪೂರ್ಣವಾಗಿ ಖಾಲಿ ಆಗೋವರೆಗೂ ಫುಲ್ಲು ಜಾಲಿಯಾಗಿರೋದು.
Trip. Yes yes
ಅದಾದಮೇಲೆ ಏನಿಲ್ಲ, ಮತ್ತೆ ಫ್ರೆಂಡ್ ಫೋನ್ ಮಾಡ್ಬಿಟ್ಟು ಐದು ಸಾವಿರ ಇದ್ರೆ ಹಾಕ್ತೀಯ ಮಗ, ಹತ್ತು ಸಾವಿರ ಇದ್ರೆ ಹಾಕ್ತೀಯ ಮಗ, ಇದನ್ನು ನಾವು ಕೇಳ್ತಾನೆ ಇರ್ತೀವಿ ಡೈಲಿ.
yes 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 yes
ನೋಡಿ, ಫಸ್ಟು ನಿಮ್ಮ ಯಾರೇ ಆಗಲಿ ಸಂಪಾದನೆಯನ್ನು ಮಾಡ್ತಿರಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, first ಅವರಿಗೆ ಒಂದು ವಿಚಾರಧಾರೆ ಇರಬೇಕು.
correct
ನನ್ನ ಸಂಪಾದನೆ ಎಷ್ಟಿದೆ, ನಾನು ಎಷ್ಟನ್ನು ವ್ಯಯ ಮಾಡ್ತೀನಿ, first ಅದೊಂದು ಕ್ಲಾರಿಟಿ ಇರಬೇಕು, ಒಂದು ಪಿಕ್ಚರ್ ಇರಬೇಕು.
correct. Okay okay
ಯಾವುದೇನಾದರೂ ಅಷ್ಟೇ, ಹಿಂದಿನವ್ರು ನೋಡಿ ಯಾವುದೇ ಒಂದು ಮಾತು ಹೇಳ್ತಾಯಿದ್ರು, ತಿಪ್ಪೆಗೆ ಹಾಕಿದ್ರು ಲೆಕ್ಕ ಇಡು ಅಂತ.
correct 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 yes yes yes
ನೀನು ಅದನ್ನು ತಿಪ್ಪೆಗೆ ಹಾಕಿರಪ್ಪ, ಕಸ ಗುಡಿಸ್ಬಿಟ್ಟು ಆಚೆಗೆ ಹಾಕಿರು, but ಎಷ್ಟು ಆಚೆಗೆ ಹಾಕ್ತಿ ಅಂತ ಅಂದ್ಬಿಟ್ಟು ಲೆಕ್ಕ ಇರಬೇಕಲ್ಲ ಅಲ್ವಾ?
correct correct
ಬಟ್ ನೀವೇನು ಮಾಡ್ತಾ ಇದ್ದೀರಾ, ಲೆಕ್ಕ ಇಡ್ತಾರಲ್ಲ, ಸುಮ್ಮನೆ ಎಲ್ಲಿ ಬೇಕಲ್ಲ ಹಾಕ್ತಾ ಇದ್ದೀರಾ, ತಿಪ್ಪೆಗೆ ಹಾಕ್ತಾ ಇದ್ರೋ, ಬ್ಯಾಂಕ್ ಹಾಕ್ತಾ ಇದ್ರೋ, ಬೇರೆ ಕಡೆ ಹಾಕ್ತಾಯಿರೋ, ಸೆಕೆಂಡ್ರಿ. ಅವ್ರಿಗಿದ್ದಿದ್ದ ಜ್ಞಾನ ನಿಮ್ಗೆ ಯಾಕಿಲ್ಲ, ಅವ್ರಿಗಿದ್ದಿದ್ದ ತಿಳುವಳಿಕೆ ನಿಮ್ಗೆ ಯಾಕಿಲ್ಲ.
correct correct.
ಯಾಕಿಲ್ಲ ಅಂದರೆ ಅವರು ಯಾವಾಗಲೂ ನೋಡಿ ಅವ್ರಿಗೆ ಅರಿವಿರದ ರೀತಿ ಬ್ರಹ್ಮಾಂಡದ ಶಕ್ತಿ ಒಳಗಡೆನೇ ಇದ್ರು ಅವ್ರು.
Yes yes
ಹೆಂಗೆ ಬೆಳಗ್ಗೆ ಎದ್ದ ತಕ್ಷಣ ಮುಖ ಕೈಕಾಲು ಮುಖ ತೊಳೆದೇನೆ ಅವ್ರು ಹೊರಗಡೆ ಬರ್ತಿರಲ್ಲ, ನಾನು ನೋಡಿದ್ದೀನಿ.
yes yes yes
ಹೊಸ್ಲಿಗೆ ನೀರು ಹಾಕ್ಬೇಕು ಅಂದರೆ ಹೆಣ್ಮಕ್ಳು ಮುಖ ತೊಳ್ಕೊಬಂದು ಹೊಸ್ಲಿಗೆ ನಾವು ನೀರು ಹಾಕ್ತಾಯಿದ್ವಿ.
correct correct.
ಇವತ್ತಿಗೂ ಕೂಡ ಅಷ್ಟೆ, ಹೊಸ್ಲು ಮುಟ್ಟಬೇಕಂತ ಅಂದರೆ ಫಸ್ಟು ನಾವು ಮುಖ ತೊಳೆದು ಕುಂಕುಮ ಇಟ್ಟು ಬಂದು ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ, ಮಹಾಲಕ್ಷ್ಮಿ ಬೇಡ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡು ಅಂತಲೇ ಹೊಸ್ಲು ತೊಳಿತಿದ್ದು.
Yes yes
ಆಯ್ತಲ್ವಾ? ನಿಮ್ಮ ಹವ್ಯಾಸಗಳು ಹೆಂಗಿದೆ?
ಆಚರಣೆ ಹೆಂಗಿದೆ, ನಿಮ್ಮ ಆಲೋಚನೆ ಹೆಂಗಿದೆ, ಯಾವ್ದು ಸರಿ ಇದೆ?
ಕರೆಕ್ಟ್. Yes.
ಹೋಗ್ಲಿ, ಹವ್ಯಾಸ ಸರಿ ಇದೆಯಾ?
ಎಸ್.
ಸರಿ ಇದೆಯಾ? ಆನೆಸ್ಟ್ ಆಗಿರಿ.
ಇಲ್ಲ ಇಲ್ಲ ಮೇಡಮ್, ಅದು ಸರಿ ಇಲ್ಲ.
ಆಲೋಚನೆ, ಆಚರಣೆ.
ತುಂಬ ಅದಂತೂ ಇನ್ನೂ ಇಂಪಾರ್ಟೆಂಟ್ ಮೇಯ್ನ್.
ಸೊ ನೋಡಿ, ಆಲೋಚನೆ ಸರಿ ಇಲ್ಲ, ಆಯಿತಾ, ಆಚರಣೆ ಸರಿ ಇಲ್ಲ.
Yes
so ಆದರೂ ಕೂಡ ನಾನು ಅಂದ್ಕೊಂಡಿದ್ದೆಲ್ಲ ನಂಗಿರಬೇಕು.
yes
ಏನಕ್ಕೆ ಅಂದರೆ ಅವರು ಆಗ ಬಂದಿದ್ರಲ್ಲೇ ನೋಡಿ, ನಮ್ಮ ಹಿರೀಕರು ನೋಡಿ, ತಿಂಗ್ಳಿಗೆ ವರ್ಷಕ್ಕೊಂದು ಸಲ ಬೆಳೆ ಬರ್ತಿತ್ರಿ, ಕಬ್ಬು ಭತ್ತ ಆರು ತಿಂಗಳು ಬೆಳೆ ಅದೆಲ್ಲ ಬಂದರೆ ಕಾಳು ಕಡಿ ಎಲ್ಲ ಬೆಳೀತಾಯಿದ್ರು.
yes
ಹಿಂದಿನವರು ಕೂಡ ಜೀವನ ಮಾಡ್ತಿದ್ರಲ್ಲ, ಹಿಂದಿನವರು ಕೂಡ ಮಕ್ಳಿಗೆ ಮದುವೆ ಮಾಡ್ತಾಯಿದ್ರು, ಮನೆ ಕಟ್ತಾಯಿದ್ರು, ಮನೆ ಎಲ್ಲ ಜವಾಬ್ದಾರಿಯನ್ನು ನಿಭಾಯಿಸ್ತಾಯಿದ್ರು. ಒಬ್ಬ ರೈತರು ಹಾಲು ಹಾಕ್ಕೊಂಡು ಇದು ಮಾಡಿಕೊಂಡು ಭತ್ತ ಬೆಳ್ಕೊಂಡು ಕಾಳು ಕಡಿ ಮಾಡ್ಕೊಂಡು ಎಲ್ಲನೂ ಮಾಡ್ಕೊಂಡು ಜೀವನ ನಿಭಾಯಿಸ್ತಾ ಇದ್ರು ಅಲ್ವಾ?
yes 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 yes
but ಯಾವತ್ತು ನೋಡಿದ್ರು ಕೂಡ ನನ್ನ ಹತ್ರ ದುಡ್ಡಿಲ್ಲ ಅಂತಿರ್ಲಿಲ್ಲ ಅವರು. ಎಷ್ಟಾದರೂ ಇಟ್ಟಿರೋರು ಅವರು. ಹತ್ತು ರೂಪಾಯಿ ಖರ್ಚು ಮಾಡೋ ಕಡೆ ಒಂದು ರೂಪಾಯಿ ಖರ್ಚು ಮಾಡ್ತಿದ್ರು, ಆಯಿತಾ?
yes correct correct.
ನೀವೇನು ಮಾಡ್ತಾ ಇದ್ದೀರಾ? ಒಂದು ರೂಪಾಯಿ ಖರ್ಚು ಮಾಡೋ ಕಡೆ ಹತ್ತು ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ.
Yes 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 yes
problem ಯಾರಲ್ಲಿದೆ? ನಿಮ್ಮಲ್ಲೇ ಇದೆ.
yes.
ಅದಕ್ಕೆ ಕಾರಣ ಏನು? ನಿಮ್ಮ ಮನೋವಿಕೃತಿ. ಏ ಈ ಟೈಮ್ ನಂದು ಮಗ ಎಂಜಾಯ್ ಮಾಡಬೇಕು, ಎಂಥದ್ದು ಈ ಟೈಮ್ ನಂದು, ನಾಳೆ ಯಾರ್ದಂಗಿದ್ರೆ, ಆಯಿತಾ?
Correct correct correct.
ಆ ಥರ ನೆಗೆಟಿವ್ ಆಲೋಚನೆಗಳನ್ನ ಮಾಡಿ ಅದನ್ನು ಏನು ಮಾಡಬೇಕು ಅನ್ನೋ ಸದ್ಬಳಕೆನೇ ಮಾಡ್ದೇ ಇರುವಷ್ಟು, ಅಂದರೆ ವಿಚಾರಧಾರೆ ಆಲೋಚನೆ ಮಾಡ್ದೇ ಇರುವಷ್ಟು ನಿಮ್ಮ ಆಜ್ಞಾಚಕ್ರ ಬ್ಲಾಕೇಜ್ ಆಗಿದೆ.
Okay.
ಯಾವಾಗ ಆಲೋಚನೆ ಮಾಡ್ದೇ ಎಲ್ಲವನ್ನ ಬಳಸ್ತಿರಲ್ಲ, ಆಟೋಮೆಟಿಕಲಿ ನಿಮ್ಮ ಮೂಲಾಧಾರ ಚಕ್ರ ಬ್ಲಾಕೇಜ್ ಆಗುತ್ತೆ, ಆಯಿತಾ?
Correct correct correct.
ಇಲ್ಲಿ ಆಲೋಚನೆ ಮಾಡಲಿಲ್ಲ, ಇಲ್ಲಿಗೇನು ಬೇಕೆಲ್ಲ ಕೊಟ್ರಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ವಿಶುದ್ಧ ಚಕ್ರ, ಆಯಿತಾ?
Yes yes
ಅದಕ್ಕೆ ಬೇಕಾದವ್ರನ್ನೆಲ್ಲ ಕನೆಕ್ಟ್ ಮಾಡ್ಕಂತು. ಅನಾಹತ ಚಕ್ರ ಅಂಥವ್ರನ್ನ ಅಟ್ರ್ಯಾಕ್ಟ್ ಮಾಡ್ತು. ಏ ನಾನು ಫುಲ್ ನೋಡಲಿಕ್ಕೆ ತುಂಬ ಸ್ಟೈಲಿಶಾಗಿ ಕಾಣಬೇಕು ಅಂದಾಗ ಸ್ಟೈಲಿಶಾಗಿ ಓಡಾಡೋವಂಥ ವ್ಯಕ್ತಿಗಳನ್ನ ಜೊತೆಗೆ ಹಾಕಂತೀವಿ. ನೋಡೋಣ ಎಂತೆಂಥವ್ರು ಸಾಮಾನ್ಯವಾಗಿರೋನ ಜೊತೆಗೆ ಹಾಕೊಳ್ಳಿ.
yes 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 yes.
ಯಾಕೆ ಅದೇನೋ ಗೊತ್ತಿಲ್ಲಪ್ಪ, ಡಿಗ್ನಿಟಿ, ಆಯಿತಾ?
ಹೌದು ಹೌದು
ಡಿಗ್ನಿಟಿ ಅನ್ನೋದಿರೋದು ನಾವು ಹಾಕೊಳ್ಳೋ ಬಟ್ಟೆನಲ್ಲೂ ಇಲ್ಲ, ಓಡಾಡೋ ವಾಹನದಲ್ಲೂ ಇಲ್ಲ, ವ್ಯಕ್ತಿತ್ವದಲ್ಲಿರುತ್ತೆ, ಆಯಿತಾ? ಸೊ ನೀನೇನು ಮಾಡ್ತೀಯ, ನಿನ್ನ ಒಂದು ಚಲನವಲನಗಳನ್ನು, ನಿನ್ನ ಆಚರಣೆಗಳನ್ನು ನಾಲ್ಕು ಜನ ಫಾಲೋ ಮಾಡ್ತಾ ಇದ್ದಾರೆ. ಇವಾಗ ನಾನು ಹೇಳೋದು ಒಂದು ಇಲ್ಲ ಯೂಟ್ಯೂಬ್ ಚಾನಲಲ್ಲೇ ಅಮ್ಮ ಅಂತ ಗುರುಗಳೇ ಅಂತ ನಮಸ್ಕಾರವನ್ನು ಮಾಡ್ತಾರೆ ಅಂದರೆ ಏನಕ್ಕೋಸ್ಕರ ಮಾಡ್ತಾರೆ? ವ್ಯಕ್ತಿತ್ವಕ್ಕೆ, ವಿಚಾರಕ್ಕೆ ಒಳಗಾಗಿ ಆ ಗೌರವಗಳನ್ನ ಸಿಗುತ್ತೆ ಹೊರತು ಗೀತಾ ಚಂದ್ರಶೇಖರ್ ಅವರು ಒಂದು ಒಳ್ಳೆ ಬಟ್ಟೆ ಹಾಕೊಂಡ್ಬರ್ತಾರೆ ಅಥವಾ ಇನ್ನೇನು ಅಂತ ಅಂದ್ಬಿಟ್ಟು ನನಗೆ ಗೌರವ ಹೆಂಗೆ ಸಿಗ್ಬೋದಾಗಿದ್ರೆ ಮೇಡಮ್ ಅಂತ ಸಿಗುತ್ತದು, ಆಯ್ ಆಯ್ತಲ್ಲ?
ಹೌದು ಹೌದು ಕರೆಕ್ಟ್
ನಿಮ್ಮ ವಿಚಾರಧಾರೆ ಹೆಂಗಿದೆ ನೋಡಿ. ಯಾರ ಲೈಫು ಭಗವಂತ ನೀವು ಹಿಂಗೆ ಬದುಕಬೇಕು ಅಂತ ಯಾರ್ದೋ ಡಿಸೈಡ್ ಮಾಡಿದೆ, ಎಲ್ಲರಿಗೂ ಕೊಟ್ಟಿದ್ದಾನೆ. ಬಟ್ ಹೆಂಗೆ ಬದುಕಬೇಕು ಅನ್ನುವಂತಹ ವಿಚಾರಧಾರೆನ ನಮಗೆ ಬಿಟ್ಟಿದ್ದಾನೆ. ನೀನೇನನ್ನು ಆಯ್ಕೆ ಮಾಡ್ತೀಯಪ್ಪ, ನೀನು ಆಯ್ಕೆ ಮಾಡಲಿಕ್ಕೆ ಏನು ಬೇಕು ಅದೆಲ್ಲವನ್ನ ಬುದ್ಧಿಶಕ್ತಿನ ಧೀಶಕ್ತಿಯನ್ನು ನೀನು ಕೊಟ್ಟಿದ್ದೀನಿ. ಅದ್ಭುತವಾದ ಮನೋವಾಂಚಲ್ಯ ಶಕ್ತಿಯನ್ನು ನೀನು ಪಡ್ಕೋ. ನಿನ್ನ ಶರೀರವನ್ನು ಅದಕ್ಕೆ ಸರಿಯಾಗಿ ಸದ್ಬಳಕೆ ಮಾಡು.
correct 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 correct.
ನೀನು ಏನು ಬೇಕೋ ಅದಕ್ಕೆ ಸರಿಯಾಗಿ ಕಾರ್ಯನಿರ್ ಕಾರ್ಯನಿರ್ವಹಿಸು, ಅದಕ್ಕೆ ಬೇಕಾದ ಫಲ ನಾನು ಕೊಡ್ತೀನಿ ಅಂತಾರೆ.
Yes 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 yes
ನೀವು ಮಾಡೋ ಕೆಲಸಕ್ಕೆ ನೀವೇ ಸ್ಯಾಲ್ರಿ ಎಷ್ಟು ಕೊಡ್ತೀರಾ ಅಂತ ಕೇಳ್ತೀರ.
yes Yes yes.
Okay, ತೊಂದರೆ ಇಲ್ಲ, ಇಲ್ಲ ಹೆಂಗೋ ಆಗೋಗ್ಲಿ. ಸೊ ನೋಡಿ, ನಾನು ತುಂಬ ಜನ ನೋಡಿದ್ದೀನಿ, ನಾನು ಆ ಥರ ಎಲ್ಲ ಆಲೋಚನೆಗಳನ್ನ ಮಾಡ್ಕೊಂಡು ಸಾಲ ಮಾಡ್ಕೊಂಡವ್ರನ್ನ ನೋಡಿದ್ದೀನಿ.
Yes.
ಯಾವ ಥರ ಅಂತ ನಮ್ಮ ಮನೋವಿಕೃತಿ ಎಷ್ಟಾಗಿದೆ ಅಂದರೆ, ಯಾರೋ ಒಬ್ಬ ಎಲ್ಲೋ ಒಂದು ಕಂಪ್ನಿ ಮಾಡಿರ್ತಾನೆ, ಯಾವುದೋ ಒಂದು ಕಂಪ್ನಿನಲ್ಲಿ ಇವರಿಗೆ ಫಸ್ಟ್ ಒಂದು ಐದು ಲಕ್ಷ ಡೆಪಾಸಿಟ್ ಮಾಡಿ ಒನ್ ಟು ಡಬಲ್ ಕೊಡ್ತೀನಿ ಅಂತಾರೆ, ಆರು ತಿಂಗಳು ಡಬಲ್ ಮಾಡ್ಕೊಂತಾರೆ. ನನಗೆ ಐದು ಲಕ್ಷಕ್ಕೆ ಹತ್ತು ಲಕ್ಷ ಬಂತು ಅಂತ ಈ ಯಮ್ಮ ಹಾಳಾಗೋದಲ್ಲ ಅಂತ, ಯಪ್ಪ ಹಾಳಾಗೋದಲ್ಲ ಅಂತ ಇನ್ನೊಂದಷ್ಟು ಜನ ನೆಂಟ್ರಿಷ್ಟು ಫ್ರೆಂಡ್ಸು ಪರಿಚಯ ಇರೋದೇ ಈಗ ಮೊದಲನೇ ಪ್ರಾಬ್ಲಮ್ ಆಗಿದೆ.
Yes.
ಅವರನ್ನೆಲ್ಲ ಕರ್ಕೊಂಬಂದು ನಿಮ್ಮ ಅಮೌಂಟಿಗೆ ಇವ್ರದ್ದು ನೋಡಿ ಅಲ್ಲಿ ಮನೋವಿಕೃತಿ ಎಷ್ಟಿರುತ್ತೆ ಅಂತ, ಏ ಐದು ಪರ್ಸೆಂಟ್ ಆಗಲಿ ಹತ್ತು ಪರ್ಸೆಂಟ್ ಆಗಲಿ ನಾನು ನಿನಗೆ ಇಂಟ್ರೆಸ್ಟ್ ಕೊಡ್ತೀನಿ ಕೊಡು ಅಂತ ಇಸ್ಕೊಂಬರ್ತಾರೆ. ಯಾಕೆ?
Yes yes.
ಇವ್ರ ಮನೋವಿಕೃತಿ ಇದೆ, ಅವ್ರಿಗೇನಾರು ಡಬಲ್ ಬಂದುಬಿಟ್ರೆ ಅವರು ನನಗಿಂತ ಮೇಲೆ ಬಂದುಬಿಟ್ರೆ, ನಿನ್ನ ಸಂಕುಚಿತ ಮನೋಭಾವದಿಂದ ಅವರಿಗೆಲ್ಲ ದುಡ್ಡಿನ ಆಸೆ ತೋರಿಸಿ ನೀನು ತೊಗೊಬಂದು ಇಲ್ಲ ಹಾಕ್ತೆ.
Correct correct. Yes yes.
ಇವನು ಯಾರೋ ನಿನಗಿಂತ ದುಡ್ಡಿನ ಆಸೆ ಇದ್ದ, ಮರಕ್ಕೆ ಮರ ದೊಡ್ಡದಿರುತ್ತೆ, ಒಳ್ಳೇದು ಮಾಡೋಕೆ ಹೋದ್ರೆ ನಿನ್ಗೆ ಅಷ್ಟೇ ಒಳ್ಳೇದಾಗತ್ತೆ, ನೀನು ಕೆಟ್ಟದ್ದು ಮಾಡೋಕೆ ಹೋದ್ರೆ ನಿನ್ಗೆ ಅಷ್ಟೇ ಕೆಟ್ಟದಾಗತ್ತೆ.
Yes yes. Yes yes. Yes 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 correct.
ಆಯಿತಾ? ಇದು ಕಲಿಗಾಲ.
Yes.
ಯಾರ ಕಾಲ ಹೇಳಿ?
ಕಲಿಗಾಲ.
ಅಷ್ಟೇ.
Yes.
ಕಲಿಗಾಲದಲ್ಲೇನು, ನೀನು ಓಕೆ ನಾನು ಬದುಕ್ತಾ ಇದ್ದೀನಲ್ವಾ, ಈಗ ರೇಖೆಯಿಂದ ನಾನು ಬದುಕಿದ್ದೀನಿ, ನನ್ನ ಥರ ಸಾವಿರಾರು ಜನ ಬದುಕಬೇಕು ಅಂತ ನಾನು ಬಂದೆ, Reiki reach ಆಗ್ತಾ ಇದೆ.
Yes. Yes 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 correct.
ಅರ್ಥ ಆಯ್ತಾ? So ನಾನು ಏನು ಅಂದ್ಕೊಂಡಿರ್ತೀನೋ ಅದಕ್ಕೆ ಫಲ ಭಗವಂತ ಕೊಡ್ತಾನೆ.
Yes.
ಭಗವಂತ ನನ್ನನ್ನು ಉಳಿಸಿದ್ಯಪ್ಪ, ಎಲ್ಲರನ್ನೂ ಉಳಿಸು. ಇಲ್ಲಿ ಎಲ್ಲದಕ್ಕೂ ಮೀರಿದ ಒಂದು ಶಕ್ತಿ ಇದೆ, ಎಲ್ಲರನ್ನೂ ಕಾಪಾಡುತ್ತೆ.
Yes yes.
But ಅವ್ರು ಅಲ್ಲ ಆಲೋಚನೆ ಏನು ಮಾಡಿದ್ರು, ಏ ನಾನು ಒಳ್ಳೆ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಇದು ಫುಲ್ ರೆಸ್ಪೆಕ್ಟು, ನನ್ನ ಫ್ಯಾಮಿಲಿಲೆಲ್ಲ ನಾನೇ ಫುಲ್ಲು ಏನದು ಏನಂತಾರಲ್ಲ ಲೆವೆಲ್ ಮೇಂಟೈನ್ ಮಾಡಬೇಕು, ಆಯಿತಾ?
Yes yes yes.
ಎಲ್ಲರೂ ನನಗೆ ರೆಸ್ಪೆಕ್ಟ್ ಕೊಡಬೇಕು, ನಾನೇ ಅವ್ರಿಗೆ ನೋಟೆಡ್ ಆಗಿರಬೇಕು, ನನ್ನನ್ನು ಗುರುತಿಸ್ಬೇಕು. ಸೊ ಆ ಥರ ಫುಲ್ ಎಲ್ಲ ಬಟ್ಟೆಗಳನ್ನ ಹಾಕೊಳ್ಳುವಂಥದ್ದು, ಅದಕ್ಕೆ ಏನು ಬೇಕು ಅದು ಪೂರಕವಾಗಿ ವ್ಯವಸ್ಥೆ ಮಾಡ್ಕೊಳ್ಳೋ. ಸಡನ್ನಾಗಿ ಕೆಲಸ ಹೋಯ್ತು, ತೋಪಾಗ್ಬಿಟ್ರು, ಗೊತ್ತಿಲ್ಲ ಇವತ್ತಿರೋದು ನಾಳೆ ಇರಲ್ಲ.
Yes yes. Yes.
ಯಾಕೆಂದರೆ ಭಗವಂತ ಕೊಟ್ಟು ನೋಡ್ತಾನೆ, ಅತಿಯಾಗಿ ಆಡಿದಾಗ ಕಿತ್ಕೊಂಡು ನೋಡ್ತಾನೆ.
ಕಿತ್ಕೊಂಡು ನೋಡ್ತಾನೆ. Yes yes.
ಕಿತ್ಕೊಂಡ ತಕ್ಷಣ ನೀವು ಮೇಂಟೈನ್ ಮಾಡಬೇಕಲ್ಲ, ಮೇಂಟೆನೆನ್ಸ್ಗೆ ಏನು ಮಾಡ್ತೀರಾ, ಸಾಲ ಮಾಡ್ತೀರಾ.
Yes yes. ಸಾಲ ಮಾಡ್ಬೇಕು, ಕರೆಕ್ಟ್.
ಸೊ ಇದ್ದಾಗ ಏನು ಬೇಕೋ ಅದನ್ನು ಮಾಡೋದು ಬಿಟ್ಟು ಇಲ್ದಾನೆ ಇದ್ದಾಗ ಬೇರೆದು ಮಾಡುವಂಥದ್ದು ಹೋಗ್ತೀರಾ.
Yes yes.
ಮತ್ತು ಇನ್ನೊಂದು ಏನಾಗುತ್ತೆ, ಅತಿಯಾದ ಆಸೆಯಿಂದ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ತೊಗೊಂಬಂದು ಹಾಕ್ತೀರಾ. ಹಾಕ್ತವ್ರು ಹೇಳಿದ್ರು ನೀನೇನು ನನಗೆ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಕೊಟ್ಟು ನೀನು ಇಂಟ್ರೆಸ್ಟಿಗೆ ಅಂತ, ಅದಕ್ಕೆ ಬೇರೆ ಎಲ್ಲ ಚೆಕ್ಕು ಅದೇನೋ ಆಲ್ಮಂಡ್ ಬಾಂಡು ಅದು ಇದು ಎಲ್ಲನೂ ಕೊಟ್ಟಿರ್ತಾರೆ.
ಹಾಂ, on demand pay.
ಹೆಂಗೆ ಅಂತ ಅಂದರೆ ಯಾಕೆ ಹೇಳಿ, ಇವ್ರಿಗೊಂದು ಕಾನ್ಫಿಡೆನ್ಸ್ ಅಲ್ಲ, ಫಸ್ಟೇ ಒನ್ ಟು ಡಬಲ್ ಹೊಡೆದಿದ್ದೀನಿ, ಇನ್ನು ನಾನು ನೆಕ್ಸ್ಟ್ ಇಯರ್ ಇವ್ರು ಕನ್ಸು ಕಾಣ್ತಾ ಇರ್ತಾರೆ, ನೆಕ್ಸ್ಟ್ ಇಯರ್ ಕೋಟಿ, ಏ ನಾನು ಕೋಟಿ ಮೇಲೆ ಕೂತಿರ್ತೀನಿ, ಫುಲ್ಲು ನನ್ನ ಮನೆ ಮುಂದೆ ಈ ಕಾರ್ ನಿಂತಿರುತ್ತೆ, ಇಂಥ ಬಂಗ್ಲೆ ಒಳಗಡೆ ಇರ್ತೀನಿ.
Yes.
ಯಾವುದ್ರ ಹಿಂದೆ ಬೀಳ್ತಾ ಇದ್ದೀರಾ ನೀವು? ಹುಚ್ಚು ಕುದುರೆ ಹಿಂದೆ ಬೀಳ್ತಾ ಇದ್ದೀರಾ, ಹುಚ್ಚು ಕುದುರೆ ಹಿಂದೆ. ಅಲ್ಲಿ ಯಾರೋ ಒಬ್ಬ ಒನ್ ಟು ಡಬಲ್ ನಿಮಗೆ ದುಡ್ಡು ಕೊಟ್ಬಿಟ್ಟು ನಿಮ್ಮನ್ನು ಶ್ರೀಮಂತ ಮಾಡೋದಕ್ಕೆ ಅವನೇನು ಅವಿವೇಕಿನ? ಹೆಂಗೆ ಯಾವುದೋ ಶೇರ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ, ಶೇರ್ ಮಾರ್ಕೆಟ್ ಈಗಿರುತ್ತೆ ಈಗ ಡೌನ್ ಆಗುತ್ತೆ ಅಲ್ವಾ? ಯಾವುದ್ರಿಂದ ಹೋಗ್ತಾ ಇದ್ದೀರಾ ನೀವು? ಶ್ರಮಪಟ್ಟು ನಾವು ನಮ್ಮ ಯಾವುದೇ ಆದರೂ ಅಷ್ಟೇ ತುಂಬ ಕಷ್ಟಪಟ್ಟು ಗಳಿಸಿದ್ದು ಹೋಗಲ್ವಂತ.
ಕಷ್ಟಪಡಬೇಕು, ಪ್ರತಿಯೊಂದು ಕಾಸಿಗೂ ಕೂಡ ಒಂದು ರೂಪಾಯಿಗೂ ಕೂಡ ಕಷ್ಟಪಡಬೇಕು, ಕಷ್ಟದ ಅರಿವಿರಬೇಕು. ಅದನ್ನು ನಾವು ಹೆಂಗೆ ಬೇಕಂಗೆ ಕಳಿಯಲ್ಲ. ಈಸಿಯಾಗಿ ಇವನು ಯಾರೋ ಡಬಲ್ ಕೊಡ್ತಾನೆ ಅಂತ ಈಸಿಯಾಗಿ ಎಲ್ಲೋ ಬಂತು ಅಂತ ತೊಗೊಂಡೋಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ. ಅವನೇನು ಮಾಡ್ತಾನೆ, ಈಸಿಯಾಗಿ ಒಟ್ಟಿಗೆ ಎತ್ಕೊಂಡು ಹೋಗ್ತಾನೆ. ಒಟ್ಟಿಗೆ ಎತ್ಕೊಂಡು ಹೋದಾಗ ನೀವು ಇರೋ ಮನೆಯೂ ಕಳ್ಕೊಂಡು, ಇರೋ ಆಸ್ತಿನೂ ಕಳ್ಕೊಂಡು, ಕೊಡೋರಿಗೆ ಬಡ್ಡಿ ಕೊಡೋಕ್ಕಾಗ್ದಾನೆ, ಏನೂ ಕೊಡೋಕ್ಕಾಗ್ದಾನೆ, ಈ ಕಡೆ ಫ್ಯಾಮಿಲಿಗೆ ಹೇಳೋಕ್ಕಾಗ್ದಾನೆ ಏನು ಮಾಡ್ತೀರಾ?
Okay.
ಹೆಣ್ಮಕ್ಳು ಅಷ್ಟೇ ಮಾಡಲ್ಲ, ಗಂಡ್ಮಕ್ಳು ಮಾಡ್ತಾರೆ ಕೆಲಸನ.
Yes yes
ಅಂದರೆ ಹೆಂಗೆ ಅಂದರೆ ಇವರೆಲ್ಲ ಹಕ್ಕನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ನೀನು ಇಷ್ಟು ಸಾಲ ಮಾಡಿಲ್ವಾ? ಆಮೇಲೆ ಹೆಣ್ಮಕ್ಳು ನಾನು ಕೇಳಿದ್ದೀನಿ, ಏನಕ್ಕೆ ಇಷ್ಟು ಸಾಲ ಮಾಡ್ದೇನೆ, ನೀವು ಮಾಡಿಲ್ವಾ? ಯಾಕೆಂದರೆ ನನ್ನ ತಪ್ಪು ನಾನು ಮುಚ್ಚಿಟ್ಕೋಬೇಕಲ್ಲ, ಗಂಡನ ಮೇಲೆ ಹರಿಯಾಗಬೇಕು.
yes
ನೋಡಿ, ಹಣದ ಆಮಿಷಕ್ಕೊಳಗಾದ್ರಿ, ಅಜ್ಞಾನದಲ್ಲಿ ಆಲೋಚನೆ ಮಾಡಿದ್ರಿ, ನಿಮ್ಮ ಶಕ್ತಿ ಮಟ್ಟ ಎಷ್ಟಿದೆ ಅಂತ ಯೋಚನೆ ಮಾಡಲಿಲ್ಲ. ನಿಮ್ಗೇನೋ ಭಗವಂತ ಆ ಟೈಮಲ್ಲಿ ದುಡ್ಡು ಕೊಡೋಕ್ಕೊಂದು ಅವಕಾಶ ಕೊಟ್ಟಿದ್ದಾನಲ್ವಾ, ಅದರಲ್ಲಿ ನಾನು ಎಷ್ಟು ಉಳಿಕೆಯನ್ನು ಮಾಡ್ತೀನಿ. ಹೂಡಿಕೆ ಮಾಡೋದು ಸೆಕೆಂಡ್ರಿ, ಹೂಡಿಕೆ ಆಮೇಲೆ ಮಾಡ್ಕೊಳ್ಳಿ, ಉಳಿಕೆ ಅಂತ ಇರಬೇಕಲ್ಲ, ನಿಮಗೆ ಲೈಫ್ ಸೆಕ್ಯೂರ್ಗೆ ಅಂತ ಇರಬೇಕಲ್ಲ. ನಿಮ್ಮ ನಂಬ್ಕೊಂಡಂತಹ ಹೆಂಡತಿ ಮಕ್ಕಳಿದ್ದಾರೆ, ಫ್ಯಾಮಿಲಿ ಇದೆ, ಅಪ್ಪ ಅಮ್ಮ ಇದೆ, ಎಲ್ಲರಿಗೂ ನಾನು ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲರಿಗೂ ನನ್ನ ಜೀವನದಲ್ಲಿ ನಾನು ಸತ್ತ ನಂತರ, ಬದುಕಿದಾಗ ಯೋಚನೆ ಮಾಡಬೇಡಿ, ನಾನು ಸತ್ತ ನಂತರ ನನ್ನ ಫ್ಯಾಮಿಲಿ ಏನು ಮಾಡ್ತಾರೆ, ನನ್ನ ಹೆಂಡತಿ ಮಕ್ಕಳು.
yes yes correct
ಈಗ ಸಡನ್ನಾಗಪ್ಪ ಎಲ್ಲ ಸಾಲ ಮಾಡಿಬಿಟ್ರಿ, ತೀರ್ಸೋಕ್ಕಾಗಲ್ಲ, ಫ್ರಸ್ಟ್ರೇಷನ್ ನೇಣು ಹಾಕೊಂಬಿಟ್ರಿ, ನಿಮ್ಮ ಹೆಂಡತಿ ಮಕ್ಕಳು ಯಾರ ಮನೆ ಹತ್ರ ಹೋಗ್ತಾರೆ? ನಿಮ್ಮ ತಂದೆ ತಾಯಿ ಎಲ್ಲಿ ಹೋಗ್ತಾರೆ?
correct.
ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡು ಅವ್ರೇನಾಗಿರ್ತಾರೆ? ನಿಮ್ಮ ಅತಿಯಾದ ಆಸೆಗೆ ನಾನು ಹೇಳೋದು ಬೇರೆ ಯಾರಿಗೋ ಕಂಪೇರ್ ಮಾಡ್ಕೊಳ್ಳೋದೇ ಮೊದಲನೇ ತಪ್ಪು, ಅದೇ ಮನೋವಿಕೃತಿ. ಇನ್ನೊಬ್ರು ಕಂಪೇರ್ ಮಾಡಿಕೊಂಡು ನೀವು ಅವನ ಬಗ್ಗೆ ಫೈಟ್ ಮಾಡೋದಕ್ಕಿಂತ you are special, you are extraordinary.
Yes
ಬೇರೆಯವ್ರ ಕಂಪ್ಯಾರಿಟಿ ಯಾಕೆ ಮಾಡ್ತೀಯ? ನಿನ್ನ ಭಗವಂತ ಹೆಂಗೆ ಕೊಟ್ಟಿದ್ದಾನೋ ಅದ್ಭುತವಾಗಿ ಆ ಸರಳ ಜೀವನವನ್ನು ಎಂಜಾಯ್ ಮಾಡು. ಸರಳತೆಯಲ್ಲಿ ಸಮೃದ್ಧಿ ಇದೆ, ಸಮೃದ್ಧಿಯಲ್ಲಿ ಸ್ವರ್ಗ ಇಲ್ಲ.
yes yes correct.
ಇದನ್ನು ಬರೆದಿಟ್ಕೊಳ್ಳಿ.
ಓಕೆ.
ನೀವು ಏನಿರ್ತೀರೋ, ನಾನು ಈ ಟೈಮಲ್ಲಿ ನನಗೆ ಭಗವಂತ ಒಂದು ರಾಗಿ ಗಂಜಿ ಕೊಟ್ಟರು ಅದನ್ನ ಎಂಜಾಯ್ ಮಾಡ್ತೀನಲ್ಲ, ಸಾಕು. ನೆಕ್ಸ್ಟ್ ಟೈಮ್ ಅವನೇ ಎಲ್ಲಾರು ಒಂದು ಕಡೆ ಒಬ್ಬಿಟ್ಟು ಊಟ ಕೊಟ್ಟಿರ್ತಾನೆ, ಅದು ಬಂದಾಗ ಅದನ್ನು ಎಂಜಾಯ್ ಮಾಡಿ, ಇದು ಬಂದಾಗ ಇದು ಎಂಜಾಯ್ ಮಾಡಿ.
Correct.
ಇಲ್ಲಿ ಕೂತ್ಕೊಂಡು ಗಂಜಿ ಕುಡಿಯುವಾಗ ಇದೊಂದು ಮನೋವಿಕೃತಿ ಇದೆ, ಗಂಜಿ ಕುಡಿಯುವಾಗ ಅವ್ರು ಒಬ್ಬಿಟ್ಟು ತಿಂತಾವ್ರೇನೋ ಚಿಂತೆ. ಇವ್ನಿಗೆ ಒಬ್ಬಿಟ್ಟು ಬಂದಾಗ ಇನ್ನೊಂದು ಪ್ರಾಬ್ಲಮ್ ಏನು ಗೊತ್ತಾ, ನಾನು ಅವತ್ತು ಗಂಜಿ ಕುಡಿತಿದ್ದೆ ಅನ್ನೋ ಪ್ರಾಬ್ಲಮ್.
Yes yes
ಅಂದರೆ ಮನೋವಿಕೃತಿ ಎಷ್ಟು ಹೋಗಿದೆ ನಿಮಗೆ, ನಿಮ್ಮ ಮನೋವಿಕೃತಿ ಎಲ್ಲಕ್ಕೂ ಕಾರಣ, ಸರಿಯಾಗಿ ಆಲೋಚನೆ ಮಾಡದೇ ಇರೋದು ಕಾರಣ. ಹಾಗಾಗಿ ನೀವು ಹಣಕಾಸಿನ ಸಮಸ್ಯೆಗೆ ಈಡಾಗ್ತಾ ಇದ್ದೀರಾ.
ಹ್ಞೂ
ನಿಮ್ಮ ಮೂಲಾಧಾರ ಚಕ್ರ ಬ್ಲಾಕೇಜ್ ಆಗುತ್ತೆ. ಮೂಲಾಧಾರ ಚಕ್ರ ಏನಕ್ಕೆ ಬ್ಲಾಕೇಜ್ ಆಗುತ್ತೆ? ಅನಾಹತ ಚಕ್ರ, ಆಜ್ಞಾ ಚಕ್ರ, ಎಲ್ಲ ಚಕ್ರಗಳು ಬ್ಲಾಕೇಜ್ ಆಗೋದಕ್ಕೆ ಕಾರಣ ಏನು ಗೊತ್ತಾ? ಅವರವರ ಹವ್ಯಾಸಗಳು.
correct.
ದಯವಿಟ್ಟು ಈ ಮೊಬೈಲ್ನ ಇಟ್ಕೊಂಡು ನಾನು ಹೇಳೋದು, ಎಲ್ಲೋ ಹೂಡಿಕೆ ಮಾಡ್ಬಿಟ್ಟು ಇಲ್ಲಿ ಕುತ್ಕೊಂಡು ಬೇರೆ ಏನೋ ನೋಡ್ತಾ ಕುತ್ಕೋಬೇಡಿ. ಕಾರ್ಡ್ ಕ್ರಿಯೇಷನ್ಸ್ ಆಗುತ್ತೆ, ನಿಮ್ಮ ಚಕ್ರಗಳು ಬ್ಲಾಕೇಜ್ ಆಗುತ್ತೆ. ಆ ದರಿದ್ರಾವಸ್ಥೆಯನ್ನು ಅನುಭವಿಸೋದಕ್ಕೆ ನೀವೇ ಸ್ವಾಗತ ಮಾಡ್ತೀರಾ. ದರಿದ್ರದ ಅವಸ್ಥೆಯನ್ನು ನಿಮ್ಮ ಜೀವನದಲ್ಲಿ ನೀವೇ ತಂದ್ಕೊಳ್ಳೋದು, ಬೇರೆ ಯಾರು ನಾನು ಹೇಳೋದು ಯಾರು ಏನು ಬೇಕಾದರೂ ಕೊಡ್ಬೋದು, ದಾರಿದ್ರ್ಯವನ್ನು ನಾವೇ ತಗೊಳ್ಳೋದು.
Yes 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 correct correct.
ಇದನ್ನು ಬರೆದಿಟ್ಕೊಳ್ಳಿ. ಅಪ್ಪ ಅಮ್ಮ ಆಸ್ತಿ ಅಷ್ಟೇ ಕೊಡ್ತಾರೆ, ದಾರಿದ್ರ್ಯ ಕೊಡೋಲ್ಲ. ಅದು ಸ್ವಯಂಕೃತ ಅಪರಾಧ, ನಾವೇ ಮಾಡ್ಕೊಳ್ಳೋದು. ಹೇಗೆ? ನಿಮ್ಮ ಅತಿಯಾದ ಆಸೆಯಿಂದ. ಮತ್ತು ಹೆಂಗೆ ಅಂದರೆ ಎಂಜಾಯ್ ಮಾಡ್ಬೇಕು. ಎಂಥದ್ರೆ ಇದು ಎಂಜಾಯ್? ಇರೋ ಫ್ಯಾಮಿಲಿಗೆ ಒಂದಷ್ಟು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಕೂತ್ಕೊಂಡು ಮನೆಯಲ್ಲಿ ನಿಮ್ಮ ಮಕ್ಕಳು ಬಾಯಲ್ಲಿ ಯಾವುದಾದ್ರೂ ಒಂದು ಭಗವದ್ಗೀತೆ ಶ್ಲೋಕ, ಸಹಸ್ರನಾಮ, ವೇದೋಪಿ ವೇದೋಪನಿಷತ್ಗಳನ್ನ ಹೇಳಿಸಿ, ಅವ್ರು ಹೇಳುವಾಗ ತೊದಲು ನುಡಿಗಳನ್ನ ಎಂಜಾಯ್ ಮಾಡಿ, ಅದು ನಿಜವಾದ ಎಂಜಾಯ್ಮೆಂಟ್.
Yes yes
ಕುತ್ಕೊಂಡು ನಿಮ್ಮ ಒಂದು ಪತ್ನಿ ಹತ್ರ ಕುತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿ, ಖುಷಿ ಖುಷಿಯಾಗಿ ನಗ ಹೊಡೀರಿ, ಆಯಿತಾ? ಫುಲ್ ಫ್ಯಾಮಿಲಿಯಲ್ಲಿ ಇವತ್ತು ಓಲ್ಡ್ ಡೇ ಏನಾಯಿತು ಅಂತ ಹೇಳ್ಕೊಂಡು ನಗ ಹೊಡೀರಿ. ಹೋಗಿ ಎಲ್ಲ ಯಾವುದೋ ಫ್ರೆಂಡ್ಸ್ ಹತ್ರ ಕುತ್ಕೊಂಡು ಆಟೆ ಹೊಡಿಬೇಡಿ. ಹೊರಡಾಗಿ ಹೊಡೆದಾಗ ಏನಾಗುತ್ತೆ ಗೊತ್ತಾ? ಏ ಮಗ ಇಲ್ಲೊಂದು ಆಫರ್ ಐತೆ ಮಗ, ಇಂಥದ್ದು ಬಂದೈತೆ, ಬೇಡ್ದಾರದು ಹುಳ ಬಿಡ್ತಾರೆ. ಅವು ದೇವರನ್ನೇ ಫ್ರೆಂಡ್ ಅನ್ಕೋಬೇಡಿ, ಅವರೇ ನಿಮ್ಮ ಶತ್ರುಗಳು ಅಂತ ಮಾತುಗಳು ಬರ್ತಾ ಇದ್ದಂಗೆ ಅಲ್ಲಿಂದ ಹೊರಗಡೆ ಬನ್ನಿ.
Okay.
ಅಲ್ಲೆಲ್ಲ ಬ್ಲಾಕೇಜ್ ಮಾಡ್ಕೊಳ್ಳೋವಂಥದ್ದು ಒಂದು ರೇಖಿನಲ್ಲಿ ಜಸ್ಟ್ ಮೂರು ತಿಂಗ್ಳಿಗೆ ನಾನು ಹೊರಗಡೆ ಬಂದ್ಬಿಡ್ಬೇಕು. ಅಲ್ಲ, ಬ್ಲಾಕೇಜು ನೀನು ಮೂರು ತಿಂಗಳಿಗೆ ಮಾಡ್ಕೊಂಡಿಲ್ವಲ್ಲಪ್ಪ, ಬೇಡ್ದನೆ ಅದು ನೋಡ್ತಾ ಬೇಡ್ದನೆ ಇರೋದು ಆಡ್ತಾ ಎಷ್ಟೋ ವರ್ಷಗಳಿಂದ ಮಾಡ್ಕೊಬಂದಿದ್ದೀವಿ. ಮತ್ತು ಹೊರಗಡೆ ಬರೋದಕ್ಕೂ ಕೂಡ ರೇಖಿ ಸಾಧನೆಯನ್ನು ಮಾಡ್ತಾ ಬಾ, ಒಂದಷ್ಟು ವರ್ಷಗಳಲ್ಲಿ ಹೊರಗಡೆ ಕೂಡ ಬರ್ತೀಯ.
ಓಕೆ.
ಸೊ ಹಾಗಾಗಿ ಹಣಕಾಸಿನ ಸಮಸ್ಯೆಯಲ್ಲಿ ಇದ್ದರೂ ಕೂಡ ಫಸ್ಟು ಹಣಕಾಸಿನ ಸಮಸ್ಯೆ ಇರೋರ್ಗೆ ಏನಕ್ಕೆ ರೇಖಿ ತೊಗೊಳ್ಳಿ, ಕಾರ್ಡ್ ಕಟಿಂಗ್ ತೊಗೊಳ್ಳಿ ಅಂತ ಹೇಳ್ತೀನಿ ಅಂದರೆ, ಅವರಿಗೆ ಫಸ್ಟ್ ಅನ್ಸೋದು ಏನು ಗೊತ್ತಾ, ಇದೆಲ್ಲವನ್ನ ಫೇಸ್ ಮಾಡೋ ಮನಸ್ಥಿತಿ ಹೋಗ್ಬಿಟ್ಟಿರುತ್ತೆ, ಆತ್ಮಹತ್ಯೆಗೆ ಶರಣಾಗುವಂತಹ ಆಲೋಚನೆಗಳು ಬರುತ್ತೆ.
Yes.
ನೋಡಿ, ಸಮಸ್ಯೆಯನ್ನು ಸಾಯಿಸಿ, ನೀವು ಸತ್ತು ಸಮಸ್ಯೆಯನ್ನು ಮತ್ತೆ ಉಲ್ಬಣ ಮಾಡಬೇಡಿ. ನಿಮ್ಮ ಫ್ಯಾಮಿಲಿಯವ್ರನ್ನ ಸಮಸ್ಯೆಗೆ ತುತ್ತು ಮಾಡಬೇಡಿ. ಯಾವ ಸಮಸ್ಯೆನೂ ಶಾಶ್ವತ ಅಲ್ಲ. ಓಕೆ, ಯಾವುದೋ ಒಂದು ಕ್ರಿಯೆ ಮಾಡಿದ್ರೆ ಅದಕ್ಕೆ ಫಲ ಇದಿದೆ, ಇನ್ನು ಮುಂದೆ ಒಳ್ಳೆ ಕ್ರಿಯೆಯನ್ನು ಮಾಡಿ, ಒಳ್ಳೆ ಸಾಧನೆಯನ್ನು ಮಾಡಿ, ಅದಕ್ಕೊಂದು ಫಲ ಇರುತ್ತೆ, ಅದನ್ನು ಎಂಜಾಯ್ ಮಾಡಿ. ಸೊ ಹಾಗಾಗಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲೆ.
Correct correct.
ನಿಮ್ಮ ಹಣಕಾಸಿನ ಸಮಸ್ಯೆಗೆ ನೀವೇ ಕಾರಣೀಭೂತರಾಗಿರ್ತೀರ, ಬೇರೆ ಯಾರು ಕೂಡ ಕಾರಣರಲ್ಲ. ದಯವಿಟ್ಟು ಅದರಿಂದ ಹೊರಗಡೆ ಬರೋದಕ್ಕೆ ಏನು ಮಾಡಬೇಕು ಅಷ್ಟನ್ನೇ ಮಾಡಿ. ಮತ್ತು ನಿಮ್ಮ ಮೂಲಾಧಾರ ಚಕ್ರವನ್ನು ಪ್ರತಿನಿತ್ಯ ರಾತ್ರಿ ಹತ್ತು ನಿಮಿಷಗಳ ಕಾಲ ಹಸ್ತಕ್ರಮ ಮಾಡ್ತಾ ಬನ್ನಿ. ಸೊ ಅದರ ಒಂದು ಗುಡ್ ರಿಸಲ್ಟ್ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನನ್ನ ವಿದ್ಯಾರ್ಥಿಗಳು ಅಷ್ಟರ ಮಟ್ಟಿಗೆ ಬಂದು ರೇಖಿ ರಕ್ಷತಿ ರಕ್ಷಿತಃ ಅಂತ ರೇಖೆಯ ಬಗ್ಗೆ ಕೊಂಡಾಡುವಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಅದ್ಭುತವಾದ ಚೈತನ್ಯಗಳಾಗಲಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.